ಹಲೋ ಎವ್ರಿವನ್, ಇವಾಗ ನಾನು ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕದ ಅತಿ ಮುಖ್ಯ ಪ್ರಶ್ನೆಗಳನ್ನು ಕುರಿತು ಹೇಳಲಿದ್ದೇನೆ. ಅಂದರೆ ನೀವು ಇಷ್ಟೇ ಓದಿಕೊಂಡ್ರೆ ಎರಡು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಬಹುದು. ಸುಮಾರು ಹತ್ತು ಅಥವಾ ಇದರಲ್ಲೇ ಕೆಲವೊಂದು ಒಂದು ಎರಡು ಒಂದು ಅಂಕಕ್ಕೂ ಐದು ಅಂಕಕ್ಕೂ ಬರ್ತಕ್ಕಂಥ ಪ್ರಶ್ನೆಗಳು ಆಗಿರುವುದರಿಂದ ಹತ್ತು ಪ್ಲಸ್ ಅಂದರೆ ಹತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ನೀವು ಇದರಿಂದ ಕಡ್ಡಾಯವಾಗಿ ಪಡಿತೀರ. ಹಾಗೂ ಎರಡು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಸಹ ನೀವಿಲ್ಲಿ ಉತ್ತರವನ್ನು ಬರಿಬಹುದು. ಹಾಗಾದರೆ ಆ ಪ್ರಶ್ನೆ ಹಾಗೂ ಉತ್ತರಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಅಧ್ಯಾಯ ಒಂದು, ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಅಂತ ಇದೆ. ಸೊ ಇದರಲ್ಲಿ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ನೋಡಬೇಕಾದ್ರೆ ಎರಡು ಅಂಕದ ಮೂರು ಪ್ರಶ್ನೆಗಳಿವೆ. ನಿಮ್ಗೆ ಅನಿಸ್ತಾ ಇರ್ಬೋದು ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ಬರುತ್ತಾ ಅಂತ. ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ತುಂಬಾ ಸುಲಭವಾಗಿ ಕೊಟ್ಟಿದ್ರು, ಅದೇ ರೀತಿ ಬ್ಲೂ ಪ್ರಿಂಟ್ ಪ್ರಕಾರನೇ ಕೊಟ್ಟಿದ್ರು. ಆ ರೀತಿ ಏನಾದರೂ ಬದಲಾವಣೆ ಆದರೆ ಕೇವಲ ಒಂದು ಐದು ಅಂಕ, ಹೆಚ್ಚು ಕಡಿಮೆ ಐದು ಅಂಕ ಆರು ಅಂಕ ಆಗಬಹುದಷ್ಟೇ, ಅದಕ್ಕಿಂತ ಹೆಚ್ಚಿನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಪ್ರಶ್ನೆ ಮತ್ತು ಉತ್ತರಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಇದೆ, ಫೆಡರಲ್ ನ್ಯಾಯಾಲಯವು ಎಲ್ಲಿ ಮತ್ತು ಯಾವಾಗ ಸ್ಥಾಪನೆಯಾಯಿತು ಅಂತ ಇದೆ. ಸೊ ಇದರ ಉತ್ತರ, ಫೆಡರಲ್ ನ್ಯಾಯಾಲಯವು ದೆಹಲಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಸ್ಥಾಪನೆಯಾಯಿತು. ಯಾವಾಗ ಸ್ಥಾಪನೆ ಆಯಿತು? ದೆಹಲಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಸ್ಥಾಪನೆಯಾಯಿತು. ಸೊ ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ನೋಡಬೇಕಾದ್ರೆ, ಬಾಂಬೆಯನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು ಮತ್ತು ಅವು ಯಾವುವು ಅಂತ ಕೊಡಲಾಗಿದೆ. ಅಂದರೆ ಮೊದಲು ಬಾಂಬೆ ಅಂತ ಸಪ್ರೇಟ್ ಇತ್ತು, ಈ ರೀತಿ ಇತ್ತಲ್ಲ, ಬಾಂಬೆಯನ್ನು ಎಷ್ಟು ರಾಜ್ಯಗಳನ್ನಾಗಿ ಮತ್ತು ಅವು ಯಾವುವು ಅಂತ ಇದೆ. ಸೊ ಎರಡು, ಹಾಗೂ ಅವು ಯಾವುವು ಅಂತಂದರೆ ಗುಜರಾತ್ ಮತ್ತು ಮಹಾರಾಷ್ಟ್ರ. ಉತ್ತರ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಎಷ್ಟು ರಾಜ್ಯ ಅಂದರೆ ಎರಡು ರಾಜ್ಯಗಳಾಗಿ ವಿಂಗಡಿಸಲಾಯಿತು. ಅವು ಯಾವುವು ಅಂದರೆ ಗುಜರಾತ್ ಮತ್ತು ಮಹಾರಾಷ್ಟ್ರ. ನೆಕ್ಸ್ಟ್ ಒನ್, ಪಂಜಾಬ್ ಅನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು ಮತ್ತು ಅವು ಯಾವುವು ಅಂತ ಇದೆ. ಸೊ ಇದರಲ್ಲಿ ಸರಿಯಾದ ಉತ್ತರ, ಪಂಜಾಬ್ ರಾಜ್ಯವನ್ನು ಎರಡು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು. ಎಷ್ಟು? ಎರಡು. ಅವು ಯಾವುವು ಅಂತಂದರೆ ಪಂಜಾಬ್ ಮತ್ತು ಹರಿಯಾಣ. ಯಾವ ರಾಜ್ಯಗಳು? ಪಂಜಾಬ್ ಮತ್ತು ಹರಿಯಾಣ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಬೇಕಾದ್ರೆ, ಪ್ರಥಮ ಲೋಕಸಭಾ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಇದೆ. ಪ್ರಥಮ ಲೋಕಸಭಾ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಇದೆ. ಸೊ ಇದು ಸರಿಯಾದ ಉತ್ತರ ಏನು ನೋಡ್ತಾ ಹೋಗೋಣ. ಇಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಆಧರಿಸಿ ಪ್ರಥಮ ಲೋಕಸಭಾ ಚುನಾವಣೆಯು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೆ ನಡೆಯಿತು. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಪ್ರಥಮ ಲೋಕಸಭಾ ಚುನಾವಣೆ ಹತ್ತೊಂಬತ್ತು ನೂರ ಐವತ್ತೊಂದು ಅಕ್ಟೋಬರಿಂದ ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೆ ನಡೆಯಿತು.
ಈ ಚುನಾವಣೆಯು ಪ್ರಜೆಗಳು ಮತ್ತು ಪ್ರಜಾಪ್ರಭುತ್ವದಲ್ಲಿ ಇಟ್ಟಿದ ವಿಶ್ವಾಸವನ್ನು ಕಾರ್ಯರೂಪಕ್ಕೆ ತರುವ ದಿಟ್ಟ ಹೆಜ್ಜೆಯಾಯಿತು. ಇದೊಂದು ಬೃಹತ್ ರಾಜಕೀಯ ಪ್ರಯೋಗವಾಗಿದೆ. ಇಷ್ಟೇ ನೆನ್ಪಿಟ್ಕೊಳ್ಳಿ. ಇನ್ನೊಮ್ಮೆ ಸಿಂಪಲ್ ಆಗಿ ನೋಡ್ಕೊಳ್ಳಿ. ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೆ ಪ್ರಥಮ ಲೋಕಸಭಾ ಚುನಾವಣೆ ನಡೆಯಿತು. ಪ್ರಜಾಪ್ರಭುತ್ವದಲ್ಲಿ ಇಟ್ಟಿದ್ದ ವಿಶ್ವಾಸವನ್ನು ಕಾರ್ಯರೂಪಕ್ಕೆ ತರುವ ದಿಟ್ಟ ಹೆಜ್ಜೆಯಾಗಿತ್ತು. ಇಷ್ಟು ಬರೆದ್ರೆ ಎರಡು ಅಂಕವನ್ನು ಸುಲಭವಾಗಿ ಪಡಿತೀರಾ. ನೆಕ್ಸ್ಟ್ ಒನ್, ಐದನೇದು ನೋಡಬೇಕಾದ್ರೆ ಸೈಮನ್ ಕಮಿಷನ್ ಅನ್ನು ಏಕೆ ನೇಮಿಸಲಾಯಿತು ಅಂತ ಇದೆ. ಸೊ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಗೋಬ್ಯಾಕ್ ಅಂತ ನಡೀತಲ್ಲ ಭಾರತ ದೇಶದಲ್ಲಿ. ಸೊ ಸೈಮನ್ ಕಮಿಷನ್ ಅನ್ನು ಏಕೆ ನೇಮಿಸಲಾಯಿತು ಅಂತ ಇದೆ. ಸೊ ಸೈಮನ್ ಕಮಿಷನ್ ಅನ್ನು ಏಕೆ ಸ್ಥಾಪಿಸಲಾಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಭಾರತೀಯರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ವಿಫಲಗೊಂಡಿದ್ದು, ಗಾಂಧೀಜಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ಸಹಕಾರ ಮತ್ತು ಸ್ವರಾಜ್ಯ ಆಂದೋಲನವನ್ನು ಪ್ರಾರಂಭಿಸಿತು. ಅದರ ಪರಿಣಾಮವಾಗಿ ಬ್ರಿಟಿಷ್ ಸರ್ಕಾರವು ಸೈಮನ್ ಆಯೋಗವನ್ನು ರಚಿಸಿತು. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಆಶೋತ್ತರ ಈಡೇರಿಸುವಲ್ಲಿ ವಿಫಲವಾಯಿತು. ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ಸಹಕಾರ ಮತ್ತು ಸ್ವರಾಜ್ಯ ಆಂದೋಲನ ನಡೆದಿತು. ಅದಕ್ಕೋಸ್ಕರ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ ಅಲ್ಲಿ? ಸರ್ಕಾರವು ಸೈಮನ್ ಆಯೋಗವನ್ನು ರಚಿಸಿತು. ನೆಕ್ಸ್ಟ್ ಒನ್, ಆರನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯಲ್ಲಿ ಎಷ್ಟು ವಿಧಿಗಳು ಮತ್ತು ಶೆಡ್ಯೂಲ್ಗಳಿವೆ ಅಂತ ಇದೆ. ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯಲ್ಲಿ ಮುನ್ನೂರ ಇಪ್ಪತ್ತೊಂದು ವಿಧಿಗಳು ಮತ್ತು ಹತ್ತು ಶೆಡ್ಯೂಲ್ಗಳಿವೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮುನ್ನೂರ ಇಪ್ಪತ್ತೊಂದು ವಿಧಿಗಳು, ಹತ್ತು ಶೆಡ್ಯೂಲ್ಗಳಿವೆ. ಹಾಗೂ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಅಧ್ಯಾಯ ಎಂಟು ಅಂತ ಇದೆ. ಸೊ ಅಧ್ಯಾಯ ಎಂಟರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ ಅಂತ ಇದೆ. ಸೊ ಇದರಿಂದ ಟೂ ಪ್ಲಸ್ ಟೂ ಅಂದರೆ ನಾಲ್ಕು ಅಂಕಗಳನ್ನು ನಾವು ಇದರಿಂದ ಪಡೆಯಬಹುದು. ಅಂದರೆ ಮೇಲ್ಗಡೆ ಆರು ಅಂಕ, ಇಲ್ಲಿ ನಾಲ್ಕು, ಅಂದರೆ ಎರಡು ಅಂಕದ ಒಟ್ಟು ಐದು ಪ್ರಶ್ನೆ ಬಿಡಿಸ್ತೀವಿ, ಹತ್ತು ಅಂಕ ಪಡಿತೀವಿ. ಇವೆರಡು ಅಧ್ಯಾಯ ಓದಿದ್ರು ಕವರ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೂ ಕೊಟ್ಟಿದ್ದೀನಿ ಏನಂತ ನೋಡ್ತಾ ಹೋಗೋಣ. ಇದರಲ್ಲಿ ಪ್ರಮುಖ ಪ್ರಶ್ನೋತ್ತರ ಯಾವುದಂತಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಒಂದು ವ್ಯಾಖ್ಯೆ ನೀಡಿ ಅಂತ ಇದೆ. ಅಂತಾರಾಷ್ಟ್ರೀಯ ಸಂಬಂಧ ಬಗ್ಗೆ ಒಂದು ವ್ಯಾಖ್ಯೆ ಯಾವುದು ಅಂತ ನೋಡ್ತಾ ಹೋಗೋಣ. ಓಲಾ ಜೋಸೆಫ್ ಅವರ ಪ್ರಕಾರ ಅಂತಾರಾಷ್ಟ್ರೀಯ ಸಂಬಂಧ ಎಂಬುದು ರಾಷ್ಟ್ರಗಳ ನಡುವೆ ಅಥವಾ ವಿವಿಧ ಸಂಘಟನೆಗಳ ಸದಸ್ಯರ ನಡುವೆ ಉಂಟಾಗುವ ಪ್ರತಿಕ್ರಿಯೆಗಳು ಅಂತಾರಾಷ್ಟ್ರೀಯ ವ್ಯವಸ್ಥೆಯೊಳಗೆ ನಡೆಯುವ ಅಧ್ಯಯನವಾಗಿರುತ್ತದೆ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ. ಓಲಾ ಜೋಸೆಫ್ ಅವರ ಪ್ರಕಾರ ಏನಾಗುತ್ತೆ ಅಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧ ಎನ್ನುವುದು ರಾಷ್ಟ್ರಗಳ ನಡುವೆ ಹಾಗೂ ಸಂಘಟನೆಗಳ ನಡುವೆ ಪ್ರತಿಕ್ರಿಯೆಗಳ ಅಂತಾರಾಷ್ಟ್ರೀಯ ವ್ಯವಸ್ಥೆಯೊಳಗೆ ನಡೆಯುವ ಅಧ್ಯಯನಕ್ಕೆ ಏನಂತ ಕರಿತೀವಿ ಇಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ರಾಷ್ಟ್ರೀಯ ಶಕ್ತಿ ಎಂದರೇನು ಅಂತ ಇದೆ. ಸೊ ಉತ್ತರ ನೋಡ್ತಾ ಹೋಗೋಣ ಇಲ್ಲಿ. ರಾಷ್ಟ್ರೀಯ ಶಕ್ತಿ ಎಂದರೆ ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲ ಎಂದಾಗುತ್ತದೆ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ.
ರಾಷ್ಟ್ರೀಯ ಶಕ್ತಿ ಎಂದರೆ ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲ ಎಂದಾಗುತ್ತದೆ. ಇವುಗಳನ್ನು ರಾಜ್ಯದ ಸ್ವರೂಪ ಮತ್ತು ಸಂಪನ್ಮೂಲಕ್ಕೆ ಅನುಗುಣವಾಗಿ ಸೇರಿಸಲಾಗಿದೆ. ಎದಕ್ಕೋಸ್ಕರ ಸೇರಿಸಲಾಗಿದೆ? ರಾಜ್ಯದ ಸ್ವರೂಪ ಮತ್ತು ಸಂಪನ್ಮೂಲಕ್ಕೆ ಅನುಗುಣವಾಗಿ ಸೇರಿಸಲಾಗುತ್ತದೆ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಎಂದರೇನು ಅಂತ ಇದೆ. ಸೊ ರಾಷ್ಟ್ರೀಯ ಹಿತಾಸಕ್ತಿ ಎಂದರೇನು ನೋಡ್ತಾ ಹೋಗೋಣ. ಇಲ್ಲಿ ಒಂದು ರಾಷ್ಟ್ರವು ಮತ್ತೊಂದು ರಾಷ್ಟ್ರದ ಮೇಲೆ ಒಂದು ರಾಷ್ಟ್ರವು ಮತ್ತೊಂದು ರಾಷ್ಟ್ರದ ಮೇಲಿನ ಕಾರ್ಯಾಚರಣೆಗಳನ್ನು ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ರಾಷ್ಟ್ರೀಯ ಹಿತಾಸಕ್ತಿ ಎನ್ನಲಾಗುತ್ತದೆ. ನೆನ್ಪಿಟ್ಕೊಳ್ಳಿ ಇನ್ನೊಮ್ಮೆ, ಒಂದು ದೇಶ ಇನ್ನೊಂದು ದೇಶದ ಮೇಲೆ ಕಾರ್ಯಾಚರಣೆಗಳನ್ನು ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಏನಂತ ಕರಿತೀವಿ? ರಾಷ್ಟ್ರೀಯ ಹಿತಾಸಕ್ತಿ ಅಂತೀವಿ. ಎಕ್ಸಾಂಪಲ್, ಪ್ರೆಸೆಂಟ್ ಭಾರತ ಸರ್ಕಾರ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೆ ನಮ್ಮ ಹಿತಾಸಕ್ತಿಗೆ ಅನುಗುಣವಾಗಿ ತೆಗೆದುಕೊಳ್ತಾರೆ. ಅದಕ್ಕೇನಂತೀವಿ ನಾವಿಲ್ಲಿ? ರಾಷ್ಟ್ರೀಯ ಹಿತಾಸಕ್ತಿ ಅಂತ ಕರಿತೀವಿ. ನಾಲ್ಕನೇ ಪ್ರಶ್ನೆ ನೋಡಬೇಕಾದ್ರೆ ಶಕ್ತಿ ಬಣಗಳು ಎಂದರೇನು, ಉದಾಹರಣೆ ಕೊಡಿ ಅಂತ ಇದೆ. ಶಕ್ತಿ ಬಣಗಳು ಎಂದರೇನು, ಉದಾಹರಣೆ ಕೊಡಿ. ಸೊ ಉತ್ತರ ನೋಡ್ತಾ ಹೋಗೋಣ. ಶೀತಲ ಸಮರದೊಂದಿಗೆ ಎರಡು ಶಕ್ತಿ ಬಣಗಳು ಹುಟ್ಟಿಕೊಂಡವು. ಎಷ್ಟು ಶಕ್ತಿ ಬಣಗಳು? ಎರಡು ಶಕ್ತಿ ಬಣಗಳು ಹುಟ್ಟಿಕೊಂಡವು. ಅವು ಯಾವುವು ಅಂತಂದರೆ ಅಮೇರಿಕ ಮತ್ತು ರಷ್ಯಾಗಳು. ಯಾವುವು? ಅಮೇರಿಕ ಮತ್ತು ರಷ್ಯಾ. ಅಮೇರಿಕಾದಲ್ಲಿ ಬಂಡವಾಳಶಾಹಿ ಮತ್ತು ರಷ್ಯಾದಲ್ಲಿ ಕಮ್ಯುನಿಸಂ ಸಿದ್ಧಾಂತಗಳು ಇತರ ರಾಷ್ಟ್ರಗಳ ಮೇಲೆ ಹೇರಲು ರಚಿಸಿಕೊಂಡ ಸೆಂಟೋ, ಸೀಟೋ, ಮಾಸ್ಕೋ ಸೇನಾಪಡೆಗಳೇ ಶಕ್ತಿ ಬಣಗಳು ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಉದಾಹರಣೆ ಏನಾಗುತ್ತೆ ಅಲ್ಲಿ? ಸೆಂಟೋ, ಸೀಟೋ ಮತ್ತು ಮಾಸ್ಕೋ ಸೇನಾಪಡೆಗಳಿಗೆ ಏನಂತೀವಿ? ಶಕ್ತಿ ಬಣಗಳು. ನೆಕ್ಸ್ಟ್ ಒನ್, ಐದನೇ ಪ್ರಶ್ನೆ ನೋಡಬೇಕಾದ್ರೆ ಯಾವಾಗ ವೆಸ್ಟ್ಫಾಲಿಯಾ ಮತ್ತು ಯೂಟ್ರೆಚ್ ಶಾಂತಿ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು? ಯಾವಾಗ ವೆಸ್ಟ್ಫಾಲಿಯಾ ಮತ್ತು ಯೂಟ್ರೆಚ್ ಶಾಂತಿ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು ಅಂತಂದರೆ ಹದಿನಾರುನೂರ ನಲವತ್ತೆಂಟರಲ್ಲಿ ವೆಸ್ಟ್ಫಾಲಿಯಾ ಮತ್ತು ಹದಿನೇಳುನೂರ ಹದಿಮೂರರಲ್ಲಿ ಯೂಟ್ರೆಚ್ ಶಾಂತಿ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ಹದಿನಾರು ನಲವತ್ತೆಂಟು ಮತ್ತು ಇನ್ನೊಂದು ಯಾವುದು? ಹದಿನೇಳುನೂರ ಹದಿಮೂರರಲ್ಲಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ರಾಷ್ಟ್ರಗಳ ಸಂಘದ ಎರಡು ಉದ್ದೇಶಗಳನ್ನು ತಿಳಿಸಿ ಅಂತ ಇದೆ. ರಾಷ್ಟ್ರ ಸಂಘದ ಎರಡು ಉದ್ದೇಶಗಳೇನಂತಂದರೆ ಅಂತಾರಾಷ್ಟ್ರೀಯ ಸಹಕಾರ ಸಮಸ್ಯೆ ಮತ್ತು ಬಿಕ್ಕಟ್ಟುಗಳಿಗೆ ಪರಿಹಾರ ಒದಗಿಸುವುದು. ಫಸ್ಟ್ ಒನ್ ನೆನ್ಪಿಟ್ಕೊಳ್ಳಿ, ಅಂತಾರಾಷ್ಟ್ರೀಯ ಸಹಕಾರ ಸಮಸ್ಯೆ ಮತ್ತು ಬಿಕ್ಕಟ್ಟುಗಳಿಗೆ ಪರಿಹಾರ ಒದಗಿಸುವುದು. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಭವಿಷ್ಯದ ಯುದ್ಧಗಳನ್ನು ತಡೆಯುವುದು. ಎರಡಷ್ಟೇ ಬರೀರಿ, ಇಲ್ಲಿ ಹೇಳ್ತಾ ಇದ್ದೀನಿ ನೆನ್ಪಿಟ್ಕೊಳ್ಳಷ್ಟೇ. ಭವಿಷ್ಯದ ಯುದ್ಧಗಳನ್ನು ತಡೆಯುವುದು, ಆರೋಗ್ಯ ಸುಧಾರಣೆ, ಶಿಕ್ಷಣ ಮತ್ತು ಆರ್ಥಿಕ ಬೆಳವಣಿಗೆ ಸಾಧಿಸುವುದು. ಇದರಲ್ಲಿ ಎರಡು ಬರೆದ್ರೆ ಸಾಕು, ಯಾಕಂದರೆ ಎರಡೇ ಉದ್ದೇಶ ಕೇಳಿದಾರಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಒನ್, ವಿಶ್ವಸಂಸ್ಥೆಯ ಪ್ರಣಾಳಿಕೆ ಕುರಿತು ಬರೆಯಿರಿ ಅಂತ ಇದೆ. ವಿಶ್ವಸಂಸ್ಥೆಯ ಪ್ರಣಾಳಿಕೆ ಕುರಿತು ಬರೆಯಿರಿ, ಇಷ್ಟು ಬರೆದ್ರೆ ಸಾಕು ಅದರಲ್ಲಿ.
ಎಷ್ಟು ಅಂತ ನೋಡ್ತಾ ಹೋಗೋಣ. ಇಲ್ಲಿ ವಿಶ್ವಸಂಸ್ಥೆಯ ಪ್ರಣಾಳಿಕೆಯಲ್ಲಿ ಐವತ್ತೊಂದು ರಾಷ್ಟ್ರಗಳು ಸಹಿ ಮಾಡಿದವು. ಎಷ್ಟು ರಾಷ್ಟ್ರಗಳು ಸಹಿ ಮಾಡಿದವು? ಐವತ್ತೊಂದು ರಾಷ್ಟ್ರಗಳು. ಈ ಪ್ರಣಾಳಿಕೆಯಲ್ಲಿ ಹತ್ತೊಂಬತ್ತು ಭಾಗಗಳು ನೂರ ಹನ್ನೊಂದು ವಿಧಿಗಳನ್ನು ಒಳಗೊಂಡಿದೆ. ಹತ್ತೊಂಬತ್ತು ಭಾಗಗಳು ನೂರ ಹನ್ನೊಂದು ವಿಧಿಗಳನ್ನು ಒಳಗೊಂಡಿದೆ. ಪ್ರಣಾಳಿಕೆಯು ಒಂದನೇ ವಿಧಿಯ ಉದ್ದೇಶಗಳು, ಎರಡನೇ ವಿಧಿಯ ಮೂಲತತ್ವಗಳು ಕುರಿತು ತಿಳಿಸಲಾಗಿದೆ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಐವತ್ತೊಂದು ರಾಷ್ಟ್ರಗಳು ಸಹಿ ಮಾಡಿದವು, ಹತ್ತೊಂಬತ್ತು ಭಾಗ, ನೂರ ಹನ್ನೊಂದು ವಿಧಿ, ಒಂದನೇ ವಿಧಿಯ ಉದ್ದೇಶಗಳು, ಎರಡನೇ ವಿಧಿ ಮೂಲತತ್ವ ಬಗ್ಗೆ ತಿಳಿಸುತ್ತದೆ. ಇಷ್ಟು ನೆನ್ಪಿಟ್ರೆ ಸಾಕು. ನೆಕ್ಸ್ಟ್ ಒನ್, ವಿಶ್ವಸಂಸ್ಥೆಯ ಎರಡು ಉದ್ದೇಶಗಳನ್ನು ತಿಳಿಸಿ ಅಂತ ಇದೆ. ವಿಶ್ವಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು ಅಂತ ನಿಮಗೆ ಉತ್ತರ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ವಿಶ್ವಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು ಅಂತ. ಸೊ ವಿಶ್ವಸಂಸ್ಥೆಯ ಎರಡು ಉದ್ದೇಶಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಸ್ಥಾಪಿಸುವುದು. ಇಲ್ಲಿ ಎರಡು ಮೂರು ಪಾಯಿಂಟ್ಸ್ ಇವೆ, ಎರಡೇ ನೆನ್ಪಿಟ್ಕೊಳ್ಳಿ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಸ್ಥಾಪಿಸುವುದು. ಸೆಕೆಂಡ್ ಒನ್, ಯುದ್ಧ ಹಾಗೂ ಅದರ ಭೀತಿಯಿಂದ ಜನರನ್ನು ಮುಕ್ತಗೊಳಿಸುವುದು. ಎರಡು ಪಾಯಿಂಟ್ಸ್ ಆಯ್ತು, ನೆನ್ಪಿಟ್ಕೊಳ್ಳಿ. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಸ್ಥಾಪಿಸುವುದು, ಯುದ್ಧ ಹಾಗೂ ಅದರ ಭೀತಿಯಿಂದ ಜನರನ್ನು ಮುಕ್ತಗೊಳಿಸುವುದು. ನೆಕ್ಸ್ಟ್ ಒನ್, ರಾಷ್ಟ್ರಗಳ ನಡುವೆ ಸ್ನೇಹ ಸಂಬಂಧಗಳನ್ನು ಹೆಚ್ಚಿಸಿ ಆಕ್ರಮಣಕಾರಿ ರಾಷ್ಟ್ರದ ವಿರುದ್ಧ ಸಾಮೂಹಿಕ ಕ್ರಮವನ್ನು ತೆಗೆದುಕೊಳ್ಳುವುದು. ಇದರಲ್ಲಿ ಎರಡು ಪಾಯಿಂಟ್ಸ್ ಬರ್ತದೆ ಸಾಕು. ನೆಕ್ಸ್ಟ್ ಒನ್, ವಿಶ್ವಸಂಸ್ಥೆಯ ಎರಡು ಅಂಗಗಳನ್ನು ಹೆಸರಿಸಿ ಅಂತ ಇದೆ. ಸೊ ವಿಶ್ವಸಂಸ್ಥೆಯ ಎರಡು ಅಂಗಗಳು ಯಾವಂತಂದರೆ ಸಾಮಾನ್ಯ ಸಭೆ, ಇನ್ನೊಂದು ಭದ್ರತಾ ಮಂಡಳಿ. ಒಂದು ಸಾಮಾನ್ಯ ಸಭೆ, ಇನ್ನೊಂದು ಯಾವುದು? ಭದ್ರತಾ ಮಂಡಳಿ. ನಿಮಗೆ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಉತ್ತರ ಹಾಕಿ. ನೆಕ್ಸ್ಟ್ ಒನ್, ಹತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸಾಮಾನ್ಯ ಸಭೆಯ ಎರಡು ಕಾರ್ಯಗಳನ್ನು ಅಂತ ಕಾವ್ಯ ರಾಂಗ್ ಇದಾಗಿದೆ, ಎರಡು ಕಾರ್ಯಗಳನ್ನು ತಿಳಿಸಿ. ಸಾಮಾನ್ಯ ಸಭೆಯ ಎರಡು ಕಾರ್ಯಗಳು ಯಾವಂತಂದರೆ, ಫಸ್ಟ್ ಒನ್, ಸಾಮಾನ್ಯ ಸಭೆಯು ಚರ್ಚಿಸುವ, ಮೇಲ್ವಿಚಾರಣೆ ಮಾಡುವ, ಹಣಕಾಸಿನ ಚುನಾವಣೆ, ಸಂವಿಧಾನಿಕ ಕಾರ್ಯನಿರ್ವಹಿಸುತ್ತದೆ. ಈಸಿಯಾಗಿ ನೆನ್ಪಿಟ್ಕೊಳ್ಳಿ, ಚರ್ಚಿಸುವ, ಮೇಲ್ವಿಚಾರಣೆ ಮಾಡುವ ಕಾರ್ಯವನ್ನು ನಿರ್ವಹಿಸುತ್ತದೆ. ಸೆಕೆಂಡ್ ಒನ್, ಸಭೆಯಲ್ಲಿ ಚರ್ಚಿಸಿದ ಹಾಗೂ ಭದ್ರತಾ ಮಂಡಳಿ ಶಿಫಾರಸು ಮಾಡಿದ ಮಸೂದೆಗಳನ್ನು ಅಂಗೀಕರಿಸುವ, ಪ್ರಶ್ನೋತ್ತರಗಳಿಗೆ ಅವಕಾಶ ನೀಡುವ ಮತ್ತು ಆದೇಶಿಸುವ ಶಾಸನೀಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಎರಡು ಕಾರ್ಯಗಳು ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇಲ್ಲಿ ಫಸ್ಟ್ ಒನ್ ಹಾಗೂ ಸೆಕೆಂಡ್ ಒನ್ ಪಾಯಿಂಟ್ ಇದಾಗಿದೆ. ನೆಕ್ಸ್ಟ್ ಹನ್ನೊಂದನೇ ಪಾಯಿಂಟ್, ಹನ್ನೊಂದನೇ ಪ್ರಶ್ನೆ ನೋಡಬೇಕಾದ್ರೆ ಭದ್ರತಾ ಮಂಡಳಿಯ ಎರಡು ಖಾಯಂ ಸದಸ್ಯರನ್ನು ಹೆಸರಿಸಿ ಅಂತ ಇದೆ. ಸೊ ಭದ್ರತಾ ಮಂಡಳಿಯ ಎರಡು ಖಾಯಂ ಸದಸ್ಯ ರಾಷ್ಟ್ರಗಳು ಯಾವಂತಂದರೆ ಅಮೇರಿಕಾ, ಚೀನಾ. ಯಾವುವು? ಐದಿವೆ, ನೀವು ಎರಡು ನೆನ್ಪಿಟ್ಕೊಳ್ಳಿ. ಐದು ಯಾವಂತ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ಎರಡು ಯಾವುವು ನೆನ್ಪಿಟ್ಕೊಳ್ಬೇಕು? ಅಮೇರಿಕಾ ಮತ್ತು ಇನ್ನೊಂದು ಯಾವುದಿಲ್ಲಿ? ಚೀನಾ. ನೆಕ್ಸ್ಟ್ ಒನ್, ಹನ್ನೆರಡನೇ ಪ್ರಶ್ನೆ ನೋಡಬೇಕಾದ್ರೆ, ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯನ್ನು ಯಾರು ನೇಮಿಸುತ್ತಾರೆ? ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಗಬೇಕದು, ಕಾರ್ಯದರ್ಶಿಯನ್ನು ಯಾರು ನೇಮಿಸುತ್ತಾರೆ? ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯನ್ನು ಸಾಮಾನ್ಯ ಸಭೆಯು ನೇಮಿಸುತ್ತದೆ. ಯಾರು ನೇಮಿಸ್ತಾರೆ? ಸಾಮಾನ್ಯ ಸಭೆಯು ನೇಮಿಸುತ್ತದೆ. ಇಷ್ಟು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಒನ್, ಪ್ರಾದೇಶಿಕ ಸಂಘ ಕುರಿತು ವ್ಯಾಖ್ಯಾನ ನೀಡಿ ಅಂತ ಇದೆ. ಸೊ ಪ್ರಾದೇಶಿಕ ಸಂಘ ಕುರಿತು ವ್ಯಾಖ್ಯಾನ ನೋಡ್ತಾ ಹೋಗೋಣ. ನಾರ್ಮನ್ ಹಿಲ್ ಅವರ ಪ್ರಕಾರ ಒಂದು ಪ್ರದೇಶದಲ್ಲಿರುವ ಸಾರ್ವಭೌಮ ಸ್ವತಂತ್ರ ರಾಷ್ಟ್ರಗಳು ತಮ್ಮ ಮಾನ್ಯ ಆಸಕ್ತಿಗಳಿಂದ ಪ್ರಾದೇಶಿಕವಾಗಿ ಯಾರದ್ದೋ ಬಲವಂತವಿಲ್ಲದೆ ಸ್ವ ಇಚ್ಛೆಯಿಂದ ಸಂಘಟಿತರಾಗುವುದು. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಒಂದು ಪ್ರದೇಶದಲ್ಲಿರುವ ಸಾರ್ವಭೌಮ ಸ್ವತಂತ್ರ ರಾಷ್ಟ್ರಗಳು ತಮ್ಮ ಮಾನ್ಯ ಆಸಕ್ತಿಗಳಿಂದ ಪ್ರಾದೇಶಿಕವಾಗಿ ಯಾರದೋ ಬಲವಂತವಿಲ್ಲದ ಸ್ವ ಇಚ್ಛೆಯಿಂದ ಸಂಘಟಿತರಾಗುವುದಕ್ಕೆ ಏನಂತ ಕರಿತೀವಿ ನಾವು ಇಲ್ಲಿ? ಪ್ರಾದೇಶಿಕ ಸಂಘ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಜೋಸೆಫ್ ನೇ ಹಾಗೂ ಪ್ರಾದೇಶಿಕ ಸಂಘಟನೆ ಕುರಿತು ವ್ಯಾಖ್ಯಾನ ಅಂತ ಇದೆ. ಸೊ ಜೋಸೆಫ್ ಅವರ ಪ್ರಕಾರ ಪ್ರಾದೇಶಿಕ ಸಂಘಟನೆ ಎಂದರೆ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ರಾಜ್ಯ ರಾಜ್ಯಗಳ ನಡುವೆ ಗುಂಪುಗಳು ರಚಿಸಿಕೊಳ್ಳುವುದಕ್ಕೆ ಏನಂತೀವಿ? ಪ್ರಾದೇಶಿಕ ಸಂಘಟನೆ ಅಂತ ಕರಿತೀವಿ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ರಾಜ್ಯ ರಾಜ್ಯಗಳ ನಡುವೆ ಗುಂಪುಗಳು ರಚಿಸಿಕೊಳ್ಳುವುದಕ್ಕೆ ಏನಂತೀವಿ? ಪ್ರಾದೇಶಿಕ ಸಂಘಟನೆ. ನೆಕ್ಸ್ಟ್ ಒನ್, ವಿಶ್ವಸಂಸ್ಥೆಯ ಎರಡು ಅಂಗಸಂಸ್ಥೆಗಳನ್ನು ಹೆಸರಿಸಿ ಅಂತ ಇದೆ. ಸೊ ವಿಶ್ವಸಂಸ್ಥೆಯ ಎರಡು ಅಂಗಸಂಸ್ಥೆಗಳು ಯಾವಂದರೆ I L O, ಇನ್ನೊಂದು ಎಫ್ ಎ ಒ ಅಂತ ಕರಿತೀವಿ. ಅಂದರೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, International Labour Organisation. Next one Food Agriculture Organisation ಅಂತ ಬರುತ್ತೆ, ಅಂದರೆ ಆಹಾರ ಮತ್ತು ಕೃಷಿ ಸಂಘ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ನೋಡಬೇಕಾದ್ರೆ, ಯಾವುದಾದರೂ ಎರಡು ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ಕಾರ್ಯಾಚರಣೆ ಹೆಸರಿಸಿ ಅಂತ ಇದೆ. ಸೊ ವಿಶ್ವಸಂಸ್ಥೆ ಶಾಂತಿ ಪಾಲನಾ ಪಡೆ ಮಾಡಿರ್ತಕ್ಕಂಥ ಎರಡು ಕಾರ್ಯಾಚರಣೆಗಳನ್ನು ಹೆಸರಿಸಬೇಕು. ಫಸ್ಟ್ ಒನ್ ಕೊರಿಯಾ ಹತ್ತೊಂಬತ್ತು ನೂರ ಐವತ್ತು ಐವತ್ನಾಲ್ಕನೇ ಕಾರ್ಯಾಚರಣೆ. ಯಾವಾಗ? ಕೊರಿಯಾದಲ್ಲಿ ನಡೆದ ಹತ್ತೊಂಬತ್ತು ನೂರ ಐವತ್ತು ಐವತ್ನಾಲ್ಕನೇ ಕಾರ್ಯಾಚರಣೆ. ನೆಕ್ಸ್ಟ್ ಒನ್ ಅಫ್ಘಾನಿಸ್ತಾನದಲ್ಲಿನ ಹತ್ತೊಂಬತ್ತು ನೂರ ತೊಂಬತ್ಮೂರರ ಶಾಂತಿ ಪಾಲನಾ ಪಡೆ ನಡೆಸಿದ ಕಾರ್ಯಾಚರಣೆಗಳು, ಕೊರಿಯಾ ಹಾಗೂ ಅಫ್ಘಾನಿಸ್ತಾನ್. ಎರಡು ನೆನ್ಪಿಟ್ಕೊಳ್ಳಿ ಸಾಕು. ನೆಕ್ಸ್ಟ್ ಒನ್ ಭಾರತ ಮತ್ತು ಆಸಿಯಾನ್ ಮುಕ್ತ ವ್ಯಾಪಾರ ಒಪ್ಪಂದ ಕುರಿತು ಬರೆಯಿರಿ ಅಂತ ಇದೆ. ಭಾರತ ಮತ್ತು ಆಸಿಯಾನ್ ಮುಕ್ತ ವ್ಯಾಪಾರ ಒಪ್ಪಂದ ಕುರಿತು ಬರೆಯಿರಿ ಅಂತ ಇದೆ. ಸೊ ಭಾರತ ಮತ್ತು ಆಸಿಯಾನ್ ಮುಕ್ತ ವ್ಯಾಪಾರ ಒಪ್ಪಂದ A I F T A ಎಂಬುದು ನಡೆದಿದ್ದು, ಈ ಒಪ್ಪಂದದ ಪ್ರಕಾರ ಶೇಕಡ ತೊಂಬತ್ತರಷ್ಟು ಉತ್ಪಾದನೆಗಳನ್ನು ಸುಂಕ ಮುಕ್ತವಾಗಿ ವ್ಯಾಪಾರ ಮಾಡಬಹುದಾಗಿದೆ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ. ಫಸ್ಟ್ ಒನ್, ತೊಂಬತ್ತರಷ್ಟು ಉತ್ಪಾದನೆಗಳು ಸುಂಕ ಮುಕ್ತವಾಗಿ ವ್ಯಾಪಾರ ಮಾಡಬಹುದು. ಇವುಗಳಲ್ಲಿ ಕಾಫಿ, ಬ್ಲ್ಯಾಕ್ ಟೀ, ಪೆಪ್ಪರ್ ಸುಮಾರು ನಾಲ್ಕು ಸಾವಿರ ಉತ್ಪಾದನೆ ವಸ್ತುಗಳಿಗೆ ಶುಲ್ಕ ವಿನಾಯಿತಿ ನೀಡಲು ಎರಡು ಸಾವಿರದ ಹದಿನಾರರವರೆಗೆ ಸಮಯ ನಿಗದಿಗೊಳಿಸಲಾಗಿದೆ. ಆಸಿಯಾನ್ ಮುಕ್ತ ವ್ಯಾಪಾರ ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ತೊಂಬತ್ತು ಪರ್ಸೆಂಟ್ ಸುಂಕ ಮುಕ್ತವಾಗಿ ವ್ಯಾಪಾರ. ಕಾಫಿ, ಬ್ಲ್ಯಾಕ್ ಟೀ, ಪೆಪ್ಪರ್ ಸುಮಾರು ನಾಲ್ಕು ಸಾವಿರ ಉತ್ಪಾದನೆಗಳಿಗೆ ಶುಲ್ಕ ವಿನಾಯಿತಿ ನೀಡಲು ಎರಡು ಸಾವಿರದ ಹದಿನಾರರ ಒಳಗೆ ಸಮಯ ನಿಗದಿಗೊಳಿಸಲಾಗಿದೆ. ನೆಕ್ಸ್ಟ್ ಒನ್, ಸಾರ್ಕ್ನ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ ಅಂತ ಇದೆ. ಸೊ ಸಾರ್ಕ್ನ ಎರಡು ಸದಸ್ಯ ರಾಷ್ಟ್ರಗಳು ಭಾರತ, ಭೂತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್ ಇವೆಲ್ಲ ಬರುತ್ತವೆ. ಅದರಲ್ಲಿ ನೀವು ಎರಡು ನೆನ್ಪಿಟ್ಕೊಳ್ಳಿ, ಭಾರತ ಪಾಕಿಸ್ತಾನ ಅಥವಾ ಭಾರತ ಭೂತಾನ್ ಅಂತ ನೆನ್ಪಿಟ್ಕೊಳ್ಬಹುದು. ಸೊ ಸಾರ್ಕ್ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಹತ್ತೊಂಬತ್ತನೇ ನೋಡಬೇಕಾದ್ರೆ ಭಾರತದಲ್ಲಿ ನಡೆದ ಸಾರ್ಕ್ ಶೃಂಗ ಸಮ್ಮೇಳನಗಳನ್ನು ಹೆಸರಿಸಿ ಅಂತ ಇದೆ. ಭಾರತದಲ್ಲಿ ನಡೆದ ಸಾರ್ಕ್ ಶೃಂಗ ಸಮ್ಮೇಳನ ಹೆಸರಿಸಿ. ಸೊ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಭಾರತದಲ್ಲಿ ನಡೆದ ಸಾರ್ಕ್ ಶೃಂಗ ಸಮ್ಮೇಳನಗಳು ಬೆಂಗಳೂರಿನಲ್ಲಿ ಎರಡನೇ ಸಾರ್ಕ್ ಸಮ್ಮೇಳನ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಡೆಯಿತು. ಯಾವಾಗ? ಎರಡನೇ ಸಾರ್ಕ್ ಸಮ್ಮೇಳನ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಡೆಯಿತು. ನೆಕ್ಸ್ಟ್ ಒನ್, ನವದೆಹಲಿಯಲ್ಲಿ ಎಂಟನೇ ಸಾರ್ಕ್ ಸಮ್ಮೇಳನ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಡೆಯಿತು. ಈಸಿಯಾಗಿ ನೆನ್ಪಿಟ್ಕೊಳ್ಳಿ, ಬೆಂಗಳೂರು ಹತ್ತೊಂಬತ್ತು ನೂರ ಎಪ್ಪತ್ತಾರು, ದೆಹಲಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಪ್ಪತ್ತನೇ ಸಾರ್ಕ್ ಯಾವಾಗ ಸ್ಥಾಪನೆ ಆಯಿತು ಅಥವಾ ಇಪ್ಪತ್ತನೇ ಪ್ರಶ್ನೆ ಇದೆ ಇಲ್ಲಿ, ಸಾರ್ಕ್ ಯಾವಾಗ ಸ್ಥಾಪನೆ ಆಯಿತು ಮತ್ತು ಅದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಇದೆ. ಸೊ ಸಾರ್ಕ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಅದರ ಕೇಂದ್ರ ಕಚೇರಿ ನೇಪಾಳದ ಕಾಠ್ಮಂಡುವಿನಲ್ಲಿದೆ. ಎಲ್ಲಿದೆ? ನೇಪಾಳದ ಕಾಠ್ಮಂಡುವಿನಲ್ಲಿದೆ. ಈಸಿಯಾಗಿ ನೆನ್ಪಿಟ್ಕೊಳ್ಳಿ, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು, ರಾಜಧಾನಿ ನೇಪಾಳದ ಕಾಠ್ಮಂಡುವಿನಲ್ಲಿದೆ. ನೆಕ್ಸ್ಟ್ ಒನ್ ನೋಡ್ತಾ ಹೋಗೋಣ, ಅಧ್ಯಾಯ ಒಂಬತ್ತು, ಭಾರತದ ವಿದೇಶಾಂಗ ನೀತಿ ಅಂತ ಇದೆ. ಇದರಲ್ಲಿ ಟೂ ಪ್ಲಸ್ ಟು ಅಂದರೆ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಸೊ ನೀವು ಬಿಡಿಸ್ಬೇಕಾಗಿದ್ದು ಎಷ್ಟು? ಎರಡು ಅಂಕದ ಒಟ್ಟು ಐದು ಪ್ರಶ್ನೆ ಬಿಡಿಸ್ತೀರಾ, ಹತ್ತು ಅಂಕ ಬರುತ್ತೆ. ಸೊ ಫಸ್ಟ್ ಅಧ್ಯಾಯ ಮತ್ತು ಎಂಟನೇ ಅಧ್ಯಾಯ ಓದಿದಾಗ ಎಷ್ಟಾಗ್ತಾಯಿದೆ? ಮೂರು ಪ್ಲಸ್ ಎರಡು ಐದು ಅಧ್ಯಾಯಗಳಾಗ್ತಾ ಇದೆ. ಆದರೆ ಕೆಲವೊಂದು ಸಲ ಬರಲಿಲ್ಲ ಅಂತಂದಾಗ ಏನು ಮಾಡ್ತೀರಾ? ಅದಕ್ಕೋಸ್ಕರ ಈ ಕಿ ಮೂರು ಅಧ್ಯಾಯಗಳನ್ನು ಪರ್ಫೆಕ್ಟಾಗಿ ಓದ್ಕೊಂಡಿಟ್ಟಿರಿ. ಸೊ ಏಳು ಪ್ರಶ್ನೆಗಳಾಗ್ತವೆ. ಏಳರಲ್ಲಿ ಒಂದು ಎರಡು ಬರಲಿಲ್ಲ ಅಂತಂದರೂ ಐದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವು ಉತ್ತರ ಬಿಡಿಸ್ತೀರ. ಎರಡು ಅಂಕದ ಎಲ್ಲ ಪ್ರಶ್ನೆಗಳು ಈ ಮೂರು ಅಧ್ಯಾಯದಿಂದ ಕವರ್ ಆಗ್ತಕ್ಕಂಥದ್ದು. ಸೊ ಹಾಗಾದರೆ ವಿದೇಶಾಂಗ ನೀತಿಯಲ್ಲಿ ಯಾವ ಪ್ರಶ್ನೆಗಳು ಓದಬೇಕು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ಭಾರತದ ವಿದೇಶಾಂಗ ನೀತಿಯನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಸೊ ಜವಾಹರ್ಲಾಲ್ ನೆಹರು ಅವರ ಪ್ರಕಾರ ನಾವು ಯಾವುದೇ ರಚಿಸಿದರೂ ನಮ್ಮ ರಾಷ್ಟ್ರಕ್ಕೆ ಯಾವುದರಿಂದ ಅತಿ ಹೆಚ್ಚು ಉಪಯೋಗವಾಗುತ್ತದೆ ಎಂಬುದು ಗುರುತಿಸುವ ಕಲೆಯೇ ವಿದೇಶಾಂಗ ನೀತಿ. ನಾವು ಯಾವುದೇ ನೀತಿ ರಚಿಸಿದರೂ ನಮ್ಮ ರಾಷ್ಟ್ರಕ್ಕೆ ಯಾವುದರಿಂದ ಅತಿ ಹೆಚ್ಚು ಉಪಯೋಗವಾಗುತ್ತದೆ ಎಂದು ಗುರುತಿಸುವ ಕಲೆಗೆ ಏನಂತೀವಿ? ವಿದೇಶಾಂಗ ನೀತಿ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ I K Gujral ಅವರ ಪ್ರಕಾರ I K Gujral ಅವರ ಪ್ರಕಾರ ಭಾರತದ ವಿದೇಶಾಂಗ ನೀತಿಯು ಹೊರಗಿನದಲ್ಲ, ಇದು ಸಂಪೂರ್ಣವಾಗಿ ಭಾರತೀಯ ಮತ್ತು ಭಾರತದ ವಾಸ್ತವಗಳಲ್ಲಿ ನೆಲೆಗೊಂಡಿದೆ ಅಂತ ಇದೆ. ಸೊ ಇವೆರಡು ನೆನ್ಪಿಟ್ಕೊಳ್ಳಿ ಸಾಕು. ಎರಡನೇ ಪ್ರಶ್ನೆ ನೋಡಬೇಕಾದ್ರೆ, ಭಾರತದ ವಿದೇಶಾಂಗ ನೀತಿಯ ಯಾವುದಾದರೂ ಎರಡು ಮೂಲಗಳನ್ನು ಬರೆಯಿರಿ ಅಂತ ಇದೆ. ಸೊ ಫಸ್ಟ್ ಒನ್, ಬೌದ್ಧ ಸಾಹಿತ್ಯದಲ್ಲಿ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಸಪ್ತಾಂಗ ಸಂಬಂಧ ಎಂಬ ಸ ಎಂಬ ಅಂಗಮಂಡಲ ಸಿದ್ಧಾಂತ. ಇವೆರಡು ನೆನ್ಪಿಟ್ಕೊಳ್ಳಿ. ಯಾವುದು? ಬೌದ್ಧ ಸಾಹಿತ್ಯನೊಂದು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಗೆ ಕೊಡುಗೆ ನೀಡಿದ ಇಬ್ಬರು ಭಾರತದ ನಾಯಕರುಗಳನ್ನು ಹೆಸರಿಸಿ ಅಂತ ಇದೆ. ಸೊ ವಿದೇಶಾಂಗ ನೀತಿಗೆ ಕೊಡುಗೆ ನೀಡಿದ ಇಬ್ಬರು ಭಾರತದ ನಾಯಕರು ಯಾರಂತಂದರೆ C Rajagopalachari, first one C Rajagopalachari, ಇನ್ನೊಬ್ಬರು ಜವಾಹರ್ಲಾಲ್ ನೆಹರು. ನೆನ್ಪಿಟ್ಕೊಳ್ಳಿ, ಇಬ್ಬರು ನಾಯಕರು ಜವಾಹರ್ಲಾಲ್ ನೆಹರು ಮತ್ತು ಸಿ ರಾಜಗೋಪಾಲಾಚಾರಿ. ನೆಕ್ಸ್ಟ್ ಒನ್, ಯಾವುದಾದರೂ ಎರಡು ನ್ಯಾಮ್ ಸ್ಥಾಪಕ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ ಅಂತ ಇದೆ. ಸೊ ನ್ಯಾನ್ ನ್ಯಾಮ್ ಸ್ಥಾಪಕ ಸದಸ್ಯ ರಾಷ್ಟ್ರಗಳು ಯಾವಂತಂದರೆ ಭಾರತ ಮತ್ತು ಇಂಡೋನೇಷ್ಯಾ. ಯಾವ ರಾಷ್ಟ್ರಗಳು? ಭಾರತ ಮತ್ತು ಇಂಡೋನೇಷ್ಯಾ ಸರಿಯಾದ ಉತ್ತರ. ನ್ಯಾಮ್ ಯಾವಾಗ ಸ್ಥಾಪನೆ ಆಯಿತು ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಒನ್, ಐದನೇ ಪ್ರಶ್ನೆ ನೋಡಬೇಕಾದ್ರೆ, ಯಾವಾಗ ಮತ್ತು ಎಲ್ಲಿ ಪ್ರಥಮ ಸಮ್ಮೇಳನ ನಡೆಯಿತು ಅಂತಿದೆ. ಎದರದು? ನ್ಯಾಮ್ದ ಸಮ್ಮೇಳನ ಯಾವಾಗ ಮತ್ತು ಎಲ್ಲಿ ನಡೆಯಿತು ಅಂತ ಇದೆ. ಸೊ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಯುಗೋಸ್ಲೋವೇಕಿಯಾದ ಬಿಲ್ಗ್ರೇಡ್ನಲ್ಲಿ ನ್ಯಾಮ್ನ ಪ್ರಥಮ ಸಮ್ಮೇಳನ ನಡೆಯಿತು. ಯಾವಾಗ? ನೈನ್ಟೀನ್ ಸಿಕ್ಸ್ಟಿ ಒನ್ ಯುಗೋಸ್ಲೋವೇಕಿಯಾದ ಬಿಲ್ಗ್ರೇಡ್ನಲ್ಲಿ. ಇಷ್ಟು ನೆನ್ಪಿಟ್ಕೊಳ್ಳಿ, ನೈನ್ಟೀನ್ ಸಿಕ್ಸ್ಟಿ ಒನ್ ಯುಗೋಸ್ಲೋವಿಯಾದ ಬಿಲ್ಗ್ರೇಡ್ನಲ್ಲಿ ಅಷ್ಟೇ. ಸಿಕ್ಸ್ತ್ ಒನ್, ಯಾವಾಗ ಮತ್ತು ಎಲ್ಲಿ ಹದಿನೇಳನೇ ನ್ಯಾಮ್ ಸಮ್ಮೇಳನ ನಡೆಯಿತು? ಯಾವಾಗ ಮತ್ತು ಎಲ್ಲಿ ಹದಿನೇಳನೇ ನ್ಯಾಮ್ ಸಮ್ಮೇಳನ ನಡೆಯುತ್ತದೆ ಅಂತ ಇದೆ. ಸೊ ಯಾವಾಗ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ವೆನೆಜುವೆಲಾ ದೇಶದ ಹದಿನೇಳನೇ ನ್ಯಾಮ್ ಸಮ್ಮೇಳನ ನಡೆಯಿತು. ನೆಕ್ಸ್ಟ್ ಒನ್, ಹದ್ ಏಳನೇ ಪ್ರಶ್ನೆ, ಪಂಚಶೀಲದ ಯಾವುದಾದರೂ ಎರಡು ತತ್ವಗಳನ್ನು ಬರೆಯಿರಿ. ಪಂಚಶೀಲ ತತ್ವ ಯಾವಲ್ಲ, ಅದರಲ್ಲಿ ಎರಡು ತತ್ವಗಳನ್ನು ಬರೀತಕ್ಕಂಥದ್ದು. ಸಮಾನತೆ ಮತ್ತು ಪರಸ್ಪರ ಅವಕಾಶಗಳು, ಶಾಂತಿಯುತ ಸಹಬಾಳ್ವೆ. ಎರಡು ಬಿಡಿಸಿ ಸಾಕಿದ್ರಲ್ಲಿ ಸಮಾನತೆ, ಪರಸ್ಪರ ಅವಕಾಶಗಳು, ಶಾಂತಿಯುತ ಸಹಬಾಳ್ವೆ ಉತ್ತರ. Next one, next C H O G M ಸಮ್ಮೇಳನ ಯಾವಾಗ ಮತ್ತು ಎಲ್ಲಿ ನಡೆ ನಡೆಯಿತು ಅಂತ, ಯಾಕಂದರೆ ಇದು ಮುಗಿದು ಹೋಗಿರ್ತಕ್ಕಂಥದ್ದಲ್ಲ. So C H O G M ಸಮ್ಮೇಳನ ಯಾವಾಗ ಎಲ್ಲಿ ನಡೆಯಿತು ಅಂತಂದರೆ ಎರಡು ಸಾವಿರದ ಹದಿನೈದರಲ್ಲಿ ಲೌಜನಿಯಾದಲ್ಲಿ ನಡೆಯಿತು ಅಂತ ಇದೆ. ನೆಕ್ಸ್ಟ್ ಒಂಬತ್ತನೇದು, ಭಾರತವು ಕೈಗೊಂಡಿರುವ ಯಾವುದಾದರೂ ಎರಡು ಅಣು ಪರೀಕ್ಷೆಗಳನ್ನು ಸಾಂಕೇತಿಕವಾಗಿ ಹೆಸರುಗಳನ್ನು ಹೆಸರಿಸಿ. ಸೊ ಭಾರತ ಕೈಗೊಂಡಿರುವ ಎರಡು ಅಣು ಪರೀಕ್ಷೆಯ ಹೆಸರುಗಳ್ಯಾವಂತಂದರೆ ಬುದ್ಧನ ನಸುನಗೆ, ಸ್ಮೈಲಿಂಗ್ ಬುದ್ಧ ಅಂತ ಕರಿತೀವಿ, ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ. Next one Shakti one nineteen ninety ಏಯ್ಟ್ನಲ್ಲಿ. ಯಾವುದು? Shakti one nineteen ninety eight, ಬುದ್ಧನ ನಸುನಗೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ.
ಹತ್ತನೇ ಪ್ರಶ್ನೆ, ಯಾವುದಾದರೂ ಎರಡು ಮಿಲಿಟರಿ ಬಣಗಳನ್ನು ಹೆಸರಿಸಿ ಅಂತ ಇದೆ. ಸೊ ಮಿಲಿಟರಿ ಬಣಗಳು ಯಾವಂದರೆ ನ್ಯಾಟೋ, ಇನ್ನೊಂದು ಸೀಟೋ ಅಂತ ಕರಿತೀವಿ. ಯಾವುದು? ನ್ಯಾಟೋ, ಇನ್ನೊಂದು ಸೀಟೋ. ನೆಕ್ಸ್ಟ್ ಒನ್, ಹನ್ನೊಂದನೇದು, ಎನ್ ಎಸ್ ಜಿಗೆ ಸೇರಿದ ಯಾವುದಾದರೂ ಎರಡು ರಾಷ್ಟ್ರಗಳು. ಎನ್ ಎಸ್ ಜಿಗೆ ಸೇರಿದ ಎರಡು ರಾಷ್ಟ್ರಗಳು ಯಾವಂದರೆ ರಷ್ಯಾ ಮತ್ತು ಜಪಾನ್. ರಷ್ಯಾ ಮತ್ತು ಜಪಾನ್. ನೆಕ್ಸ್ಟ್ ಒನ್, ಪೆರಿಸ್ಟ್ರೋಯಿಕ್ ಮತ್ತು ಗ್ಲಾಸನ್ಯಾಸ್ಟ ಎಂದರೇನು ಅಂತ ಇದೆ. ಸೊ ಪೆರಿಸ್ಟ್ರೋಯಿಕ್ ಮತ್ತು ಗ್ಲಾಸನ್ಯಾಸ್ಟ ಎಂದರೆ ಪುನರ್ನಿರ್ಮಾಣ ಅಂತ ಅರ್ಥ ಆಗುತ್ತೆ. ಪುನರ್ನಿರ್ಮಾಣ, ನ್ಯಾಸ್ಟ ಅಂದರೆ ಮುಕ್ತ ನೀತಿ ಅಂತ ಅರ್ಥ ಆಗುತ್ತೆ. ಇವು ರಷ್ಯಾದ ಮಿಬೆಲ್ ಚೇನ್ ರವರ ಜಾರಿಗೊಳಿಸಿದ ರಾಜಕೀಯ ತಾಣ ಸುಧಾರಣೆಗಳಾಗಿವೆ. ನೆಕ್ಸ್ಟ್ ಹದಿಮೂರನೇ ನೋಡಬೇಕಾದ್ರೆ ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಯಾರು? ಭಾರತ ಮತ್ತು ಚೀನಾ. ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಭಾರತ ಮತ್ತು ಚೀನಾ. ತಾಸ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು ಅಂತ ಇದೆ. ಸೊ ತಾಸ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಭಾರತದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಾರತದ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಯೂಬ್ ಖಾನ್. ನೆಕ್ಸ್ಟ್ ಹದಿನೈದನೇದು, ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು ಅಂತ ಇದೆ. ಸೊ ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಇಂದಿರಾ ಗಾಂಧಿ, ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ ಸರಿಯಾಗಿ. ಹದಿನಾರನೇ ಪ್ರಶ್ನೆ, ಬಾಂಗ್ಲಾದೇಶದ ವಿಮೋಚನೆಗೆ ಸಂಬಂಧಿಸಿದ ಯಾವುದಾದರೂ ಎರಡು ಕಾರಣಗಳನ್ನು ಬರೆಯಿರಿ. ಸೊ ಬಾಂಗ್ಲಾದೇಶ್ ಮೊದಲು ಪಾಕಿಸ್ತಾನದಲ್ಲೇ ವಿಲೀನ ಇತ್ತಲ್ಲ, ಸೊ ಅದರ ವಿಮೋಚನೆಗೆ ಎರಡು ಕಾರಣಗಳು. ಫಸ್ಟ್ ಒನ್, ಪಶ್ಚಿಮ ಪಾಕಿಸ್ತಾನವು ಪೂರ್ವ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಕಡೆಗಣಿಸ ಕಡೆಗಣಿಸಿತು. ಪಶ್ಚಿಮ ಪಾಕಿಸ್ತಾನ ಏನು ಮಾಡಿತ್ತು? ಪೂರ್ವ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಕಡೆಗಣಿಸಿತು. ನೆಕ್ಸ್ಟ್ ಒನ್, ಪ್ರಜಾಪ್ರಭುತ್ವದ ಬೆಳವಣಿಗೆಯು ಪೂರ್ವ ಪಾಕಿಸ್ತಾನದಲ್ಲಿ ಅಗಾಧವಾಗಿ ವಿರೋಧವು ಬಾಂಗ್ಲಾದೇಶ ವಿಮೋಚನೆಗೆ ಕಾರಣವಾಯಿತು. ಸೊ ಬಾಂಗ್ಲಾದೇಶ ವಿಮೋಚನೆಗೆ ಭಾರತ ಬಹಳಷ್ಟು ಸಹಾಯ ಮಾಡಿರ್ತಕ್ಕಂಥದ್ದು ಇಂದಿರಾ ಗಾಂಧಿಯವರ ಸರ್ಕಾರ. ನೆಕ್ಸ್ಟ್ ಹದಿನೇಳನೇದು, ಶ್ರೀಲಂಕಾದ ಎರಡು ಉಗ್ರಗಾಮಿ ಸಂಘಟನೆಗಳನ್ನು ಹೆಸರಿಸಿ ಅಂತ ಇದೆ. ಟಿ ಯು ಎಲ್ ಎಫ್, ಇನ್ನೊಂದು ಎಲ್ ಟಿ ಟಿ ಇ ಅಂತ ಕರಿತೀವಿ. ಟಿ ಯು ಎಲ್ ಎಫ್ ಇನ್ನೊಂದು ಎಲ್ ಟಿ ಟಿ ಇ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಸೊ ಇಲ್ಲಿವರೆಗೂ ಹೇಳಿರ್ತಕ್ಕಂಥದ್ದು ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.